ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಶ್ರೀ ರಾಮಾಯಣ ಪ್ರಶ್ನೋತ್ತರ ಮಾಲಿಕೆಯ ಮುಂದುವರೆದ ಭಾಗವನ್ನು ಭಾಗ 11ರಲ್ಲಿ ನೋಡೋಣ. ಪ್ರಶ್ನೆ 251, ಭೂಮಿಯ ಮೇಲಿನ ಅತ್ಯಂತ ಸುಂದರವಾದ ಉದ್ಯಾನವನ ಯಾವುದಾಗಿತ್ತು? ಉತ್ತರ, ರಾವಣನ ಅಶೋಕವನ. 252, ದೇವಲೋಕದ ಅತ್ಯಂತ ಸುಂದರವಾದ ಉದ್ಯಾನವನ ಯಾವುದು? ಉತ್ತರ, ನಂದನವನ. 253, ನಂದನವನ ಯಾರಿಗೆ ಸೇರಿದ್ದು? ಉತ್ತರ, ದೇವೇಂದ್ರನಿಗೆ. 254, ಅಶೋಕವನದಲ್ಲಿ ಯಾವೆಲ್ಲ ಮರಗಳು ಇದ್ದವು? ಉತ್ತರ, ಭೂಮಿಯ ಮೇಲಿನ ಅತ್ಯಂತ ರಮಣೀಯ ಮರಗಿಡಗಳೆಲ್ಲವೂ ಅಶೋಕವನದಲ್ಲಿದ್ದವು. 255, ಆಂಜನೇಯನ ಅಶೋಕವನಕ್ಕೆ ಕಾಲಿಟ್ಟಾಗ ಆ ಪರಿಸರದ ತುಂಬೆಲ್ಲ ಯಾವ ಬಣ್ಣದ ಹೂವುಗಳು ಅರಳಿದ್ದವು? ಉತ್ತರ, ಬಿಳಿಯ ಬಣ್ಣದ ಹೂಗಳು. ನೆಕ್ಸ್ಟ್ 256, ಆಂಜನೇಯನಿಗೆ ಬಿಳಿಯ ಬಣ್ಣದ ಹೂಗಳು ಹೇಗೆ ಕಂಡವು? ಉತ್ತರ, ಬಿಳಿಯ ಬಣ್ಣದ ಹೂಗಳು ಕೆಂಪಾಗಿ ಕಂಡವು. 257, ಬಿಳಿಯ ಹೂಗಳು ಕೆಂಪಗೆ ಕಂಡದ್ದು ಹೇಗೆ? ಉತ್ತರ, ರಾವಣನ ಮೇಲೆ ಕೆಂಡದಂಥ ಕೋಪದಿಂದ ಆಂಜನೇಯನಿಗೆ ಬಿಳಿಯ ಹೂಗಳೆಲ್ಲವೂ ಕೆಂಪಗೆ ಕಂಡಿದ್ದವು. 258, ಸೀತಾಮಾತೆ ಅಶೋಕವನದಲ್ಲಿ ಏನನ್ನು ಸೇವಿಸುತ್ತಿದ್ದಳು? ಉತ್ತರ, ಕೇವಲ ಹಾಲನ್ನವನ್ನು. 259, ಹಾಲನ್ನವನ್ನು ಯಾರು ಕಳುಹಿಸುತ್ತಿದ್ದರು? ಉತ್ತರ, ಸ್ವತಃ ದೇವೇಂದ್ರ. 260, ಸೀತೆಯು ಹಾಲನ್ನವನ್ನು ಎಷ್ಟು ಭಾಗ ಮಾಡಿ ಸೇವಿಸುತ್ತಿದ್ದಳು? ಉತ್ತರ, ರಾಮ ಹಾಗೂ ಲಕ್ಷ್ಮಣರಿಗೆ ಎರಡು ಭಾಗ ಮಾಡಿ ಅದರಲ್ಲಿ ರಾಮನ ಪಾಲಿನ ಅರ್ಧ ಹಾಲನ್ನವನ್ನು ಮಾತ್ರ ಸೇವಿಸುತ್ತಿದ್ದಳು. ನೆಕ್ಸ್ಟ್ 261, ಸೀತೆಯ ಹಾಲನ್ನವನ್ನು ಭಾಗ ಮಾಡಿ ಸೇವಿಸುವುದನ್ನು ಕಂಡ ಪಕ್ಷಿ ಯಾವುದು? ಉತ್ತರ, ಹದ್ದುಗಳ ರಾಜ ಸಂಪಾತಿಯ ಮಗ ಸುಪಾರ್ಶ್ವ. 262, ದುಃಖತಪ್ತ ಸೀತೆ ಇದ್ದದ್ದು ಎಲ್ಲಿ? ಉತ್ತರ, ಅಶೋಕವನದಲ್ಲಿ. 263, ಅಶೋಕವನ ಎಂದರೇನು? ಉತ್ತರ, ಶೋಕವೇ ಇಲ್ಲದ ಅತ್ಯಂತ ಸುಂದರ ಉದ್ಯಾನವನವೇ ಅಶೋಕವನ. 264, ಅಶೋಕ ವೃಕ್ಷಕ್ಕಿರುವ ಇನ್ನೊಂದು ಹೆಸರೇನು? ಉತ್ತರ, ಶಿಂಶಾಪ ವೃಕ್ಷ. 265, ಸೀತಾಮಾತೆಯ ಸುತ್ತಲಿದ್ದ ರಾಕ್ಷಸಿಯರು ಯಾರು ಯಾರು? ಉತ್ತರ, ತ್ರಿಜಟೆ, ಭೂರಿಜಟೆ, ಜಟೆ, ವಿಗಸೆ, ಅಯೋಮುಖಿ, ವಿಕಟೆ, ಚಂಡೋದರಿ, ವಿನತೆ, ಅಶ್ವಮುಖಿ. ನೆಕ್ಸ್ಟ್ 266. ರಕ್ಕಸಿಯರಲ್ಲಿ ಸಾಧು ಸ್ವಭಾವದ ರಕ್ಕಸಿ ಯಾರು? ಉತ್ತರ: ತ್ರಿಜಟೆ ಎಂಬ ವೃದ್ಧೆ. 267. ಆಂಜನೇಯನು ಅಶೋಕವನವನ್ನು ಪ್ರವೇಶಿಸಿದ ಕೂಡಲೇ ಸೀತೆಯೊಂದಿಗೆ ಯಾಕೆ ಮಾತನಾಡಲಿಲ್ಲ? ಉತ್ತರ: ಅವನಿಗೆ ಯಾರೋ ಬರುತ್ತಿರುವ ಸುಳಿವು ಸಿಕ್ಕಿತು. 268. ಅಶೋಕವನಕ್ಕೆ ಆ ವೇಳೆ ಹೊತ್ತಿನಲ್ಲಿ ಪ್ರವೇಶಿಸಿದ್ದು ಯಾರು? ಉತ್ತರ: ರಾವಣನು ಪತ್ನಿ ಸಮೇತ ಪ್ರವೇಶಿಸಿದ್ದ. 269. ರಾವಣನನ್ನು ಕಂಡು ಆಂಜನೇಯ ಮಾಡಿದ್ದೇನು? ಉತ್ತರ: ಅಶೋಕ ವೃಕ್ಷದ ಮೇಲೆ ಸದ್ದಿಲ್ಲದೆ ಕುಳಿತುಕೊಂಡ. 270. ರಾವಣನು ಸೀತೆಯನ್ನು ಕಂಡು ಹೇಳಿದ್ದೇನು? ಉತ್ತರ: ಇನ್ನೊಂದು ತಿಂಗಳೊಳಗೆ ನನ್ನವಳಾಗದಿದ್ದರೆ ನಿನ್ನನ್ನು ಕೊಲ್ಲುವೆ ಎಂದ. ನೆಕ್ಸ್ಟ್. 271. ರಾವಣನಿಗೆ ಸೀತೆಯ ಯಾವ ಉತ್ತರವನ್ನು ಕೊಟ್ಟಳು? ನನ್ನ ರಾಮಪ್ರಭು ಬಂದೇ ಬರುತ್ತಾನೆ, ನಿನ್ನನ್ನು ಕೊಂದು ನನ್ನನ್ನು ಕರೆದೊಯ್ಯುತ್ತಾನೆ ಎಂದಳು. 272. ಕುಪಿತ ರಾವಣನು ನಿರ್ಗಮಿಸಿದ ನಂತರ ರಕ್ಕಸಿಯರೆಲ್ಲ ನಿದ್ರೆಗೆ ಶರಣಾದದ್ದು ಹೇಗೆ? ಉತ್ತರ: ನಿದ್ರಾದೇವಿಯ ಉಪಕಾರದಿಂದ ರಕ್ಕಸಿಯರಿಗೆಲ್ಲ ನಿದ್ರೆ ಆವರಿಸಿತು. 273. ಆಂಜನೇಯನು ಅಶೋಕವನಕ್ಕೆ ಬಂದಾಗ ಅವನ ಗಾತ್ರ ಎಷ್ಟಿತ್ತು? ಉತ್ತರ: ಗೇಣುದ್ದ ಮಾತ್ರ. 274. ಸೀತಾಮಾತೆಯ ಕಿವಿಗೆ ಆಂಜನೇಯನ ಯಾವ ನುಡಿಗಳು ಬಿದ್ದವು? ಉತ್ತರ: ರಾಮನ ಬಗ್ಗೆ ಭಕ್ತಿಯಿಂದ ಯಾರೋ ಗುನುಗುತ್ತಿರುವುದು ಸೀತಾಮಾತೆಯ ಕಿವಿಗೆ ಬಿದ್ದವು. 275. ಶ್ರೀರಾಮನು ತಾಳ್ಮೆಯಲ್ಲಿ ಯಾವುದಕ್ಕೆ ಸಮನಾಗಿದ್ದ? ಉತ್ತರ: ಭೂಮಿಗೆ ಸಮನಾಗಿದ್ದ. ನೆಕ್ಸ್ಟ್. 276. ಅಚ್ಚರಿಯಿಂದ ಮರದ ಮೇಲೆ ನೋಡಿದ ಸೀತಾಮಾತೆಯ ಕಣ್ಣಿಗೆ ಕಂಡದ್ದು ಯಾರು? ಉತ್ತರ: ಕೈ ಜೋಡಿಸಿ ಕುಳಿತಿದ್ದ ಗೇಣುದ್ದದ ಆಂಜನೇಯ. 277. ಸೀತಾಮಾತೆಯು ಆಂಜನೇಯನನ್ನು ಯಾರೆಂದು ತಿಳಿದಳು? ಉತ್ತರ: ಮಾಯಾವಿ ರಾವಣನೇ ಈ ರೂಪದಲ್ಲಿ ಬಂದಿದ್ದಾನೆ ಎಂದು ತಿಳಿದಳು. 278. ಹನುಮನು ತನ್ನೊಂದಿಗೆ ಸೀತಾಮಾತೆಯನ್ನು ಕರೆದೊಯ್ಯುವೆ ಎಂದಾಗ ಸೀತೆ ಏನು ಹೇಳಿದಳು? ಉತ್ತರ: ಶ್ರೀರಾಮನು ಲಂಕಾಧೀಶನನ್ನು ಸದೆಬಡಿಯದೆ ನನ್ನನ್ನು ಕೊಂಡೊಯ್ಯುವುದು ಅಧರ್ಮ ಎಂದಳು. 279. ಸೀತಾಮಾತೆಗೆ ಹನುಮ ಕೊಟ್ಟ ಆಭರಣ ಯಾವುದು? ಉತ್ತರ: ಶ್ರೀರಾಮಚಂದ್ರನ ಮುದ್ರಾ ಉಂಗುರ. 280. ಸೀತಾಮಾತೆ ರಾಮಚಂದ್ರನಿಗೆ ಕೊಡು ಎಂದು ಹೇಳಿಕೊಟ್ಟ ಆಭರಣ ಯಾವುದು? ಉತ್ತರ: ತನ್ನ ನೆತ್ತಿಯ ಮೇಲಿದ್ದ ಚೂಡಾಮಣಿ. ನೆಕ್ಸ್ಟ್. 281. ಹೊರಡುತ್ತೇನೆಂದು ಹೊರಟ ಹನುಮ ಅಶೋಕವನವನ್ನು ಧ್ವಂಸ ಏಕೆ ಮಾಡಿದ? ಉತ್ತರ: ತನ್ನ ಪರಾಕ್ರಮ ರಾವಣನಿಗೆ ತಿಳಿಯಲಿ ಎಂದು. 282. ರಾವಣನು ಅಂಕೆಯಿಲ್ಲದ ಕಪಿಯನ್ನು ಸೆರೆಹಿಡಿದು ತಾ ಎಂದು ಯಾರನ್ನು ಕಳುಹಿಸಿದ?
ಉತ್ತರ, ತನ್ನ ಕಿರಿಯ ಪುತ್ರ ಅಕ್ಷಕುಮಾರನನ್ನು ಕಳುಹಿಸಿದ. 283, ಅಕ್ಷಕುಮಾರನ ಸ್ಥಿತಿ ಏನಾಯಿತು? ಉತ್ತರ, ಆಂಜನೇಯನ ಕೈಯಲ್ಲಿ ಸಂಹಾರವಾದ. 284, ರಾವಣನ ಮತ್ತೊಬ್ಬ ಮಗನ ಹೆಸರೇನು? ಉತ್ತರ, ಇಂದ್ರಜಿತ್. 285, ಇಂದ್ರಜಿತ್ ಎಂಬ ಹೆಸರು ಅವನಿಗೆ ಏಕೆ ಬಂತು? ಉತ್ತರ, ಇಂದ್ರನನ್ನೇ ಸೋಲಿಸಿದ ಕೀರ್ತಿಯಿಂದ ಅವನಿಗೆ ಆ ಹೆಸರು ಬಂತು. Thank you. Please like, subscribe, share.